ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ ಮೇಲೆ ತುಂಬ ದಿನ ಆಯಿತು ಕೆಲಸ ಮಾಡ್ತಿದ್ದೀರಾ, 4000 watch hour ಕಂಪ್ಲೀಟ್ ಆಗ್ತಾ ಇಲ್ಲ, subscribers ಕಂಪ್ಲೀಟ್ ಆಗ್ತಾ ಇಲ್ಲ ಅನ್ನೋರು ಈ ವಿಡಿಯೋ ಒಮ್ಮೆ ಕಂಪ್ಲೀಟ್ ನೋಡಿ. ನಿಮಗೆ 4000 watch hour, 1000 subscribers ಈಸಿಯಾಗಿ ಸಿಗುತ್ತೆ. ಯಾವುದೇ ದುಡ್ಡು ಪೇ ಮಾಡಬೇಕಾಗಿಲ್ಲ ಸ್ನೇಹಿತರೆ, ಯಾರಿಗೂ ಒಂದು ರೂಪಾಯಿ ಕೂಡ ಕೊಡೋ ಅವಶ್ಯಕತೆ ಇಲ್ಲ. ನೀವಾಗಿ ನಿಮ್ಮ ಚಾನಲ್ ಮೇಲೆ 4000 watch hour, 1000 ಸಬ್ಸ್ಕ್ರೈಬರ್ಸನ್ನು ಈಸಿಯಾಗಿ ಕಂಪ್ಲೀಟ್ ಮಾಡ್ಕೋಬೋದು. ಮಂತ್ ಅಥವಾ 2 ಮಂತ್ಸಲ್ಲಿ ಈ ಕ್ರೈಟೇರಿಯಾ ಕಂಪ್ಲೀಟ್ ಆಗುತ್ತೆ. ಸೊ ಅದು ಹೇಗೆ ಮಾಡೋದು ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ವಿಡಿಯೋ ಕಂಪ್ಲೀಟ್ ನೋಡಿ, ವಿಡಿಯೋ ಸ್ಕಿಪ್ ಮಾಡಬೇಡಿ, ವಿಡಿಯೋ ಪೂರ್ತಿ ನೋಡಿ. ಹಾಗೆ ನೀವೇನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದಿದ್ದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಸಮಸ್ಯೆ ಇದ್ದರೆ ಕಾಮೆಂಟ್ ಕೂಡ ಮಾಡ್ಬೋದು. ಸೊ ಬನ್ನಿ, 4000 watch hour, 1000 subscribers complete ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಯೂಟ್ಯೂಬ್ ಮೇಲೆ ಯಾವುದೇ ಟಾಪಿಕ್ ಇರಲಿ ನಾವು ಕೆಲಸ ಮಾಡ್ತಾ ಹೋಗ್ತಾ ಇರ್ತೀವಿ. ತುಂಬ ದಿನ ಆಯಿತು ಮಾಡ್ತಾ ಇದ್ದೀವಿ, ಬಟ್ 4000 watch hour ಕಂಪ್ಲೀಟ್ ಆಗ್ತಾ ಇಲ್ಲ, 1000 subscribers ಕಂಪ್ಲೀಟ್ ಆಗ್ತಾ ಇಲ್ಲ ಅನ್ನೋದೇ ತುಂಬ ಜನರಿಗೆ ನೋವಾಗಿರುತ್ತೆ. ಸೊ ಅದನ್ನು ಬೇಗ ಹೇಗೆ ಕಂಪ್ಲೀಟ್ ಮಾಡೋದು ಅಂತ ಅಲ್ಲಿ ಇಲ್ಲಿ ಸರ್ಚ್ ಮಾಡ್ತಿದ್ರೆ ಅದರಲ್ಲಿ ಕೆಲವೊಂದಿಷ್ಟು ಚಾನಲ್ನವರು 4000 watch hour ಕಂಪ್ಲೀಟ್ ಮಾಡಲಿಕ್ಕೆ, 1000 subscribers ಕಂಪ್ಲೀಟ್ ಮಾಡಲಿಕ್ಕೆ ನಾವು ಮಾಡಿಕೊಡ್ತೀವಿ ಅಂತ ಹೇಳಿ ದುಡ್ಡು ತೊಗೊಂಡು ಮಾಡಿಕೊಡ್ತಿರ್ತಾರೆ. ಬಟ್ ಈ ರೀತಿ ಮಾಡೋದ್ರಿಂದ ಏನೂ ಅರ್ಥನೇ ಇಲ್ಲ. ನೀವು ಈ ರೀತಿ ಏನಾದರೂ subscribers ಕಂಪ್ಲೀಟ್ ಮಾಡಬೇಕು, ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕು ಅಂದರೆ ಒಂದು ಟ್ರಿಕ್ ಮಾತ್ರ ನೀವು ಬಳಸ್ಬೋದು. ಇವತ್ತು ಆ ಚಾನಲ್ ಕೂಡ ನಾನು ತೋರಿಸ್ತೀನಿ ಹೇಗೆ ಮಾಡೋದು ಅನ್ನೋದು. ಸ್ನೇಹಿತರೆ, ನೀವು ಯೂಟ್ಯೂಬ್ ಮೇಲೆ ಬೇಗ 4000 watch hour, ಬೇಗ 1000 subscribers ಕಂಪ್ಲೀಟ್ ಮಾಡಬೇಕು ಅಂದರೆ ನಿಮ್ಮ ಹತ್ರ ಇರೋ ಚಾನ್ಸ್ ಅಂದರೆ ಸೀರಿಯಸ್ ಚಾನಲ್ಸ್ ಮೇಲೆ ಕೆಲಸ ಮಾಡೋದು. ಸ್ಟಾರ್ಟ್ನಲ್ಲಿ ನೀವು ಸೀರಿಯಲ್ಸ್ ಬಗ್ಗೆ ಮಾಹಿತಿ ಕೊಟ್ಟು ವಿಡಿಯೋ ಮಾಡಿ ಹಾಕಿದರೆ ಬೇಗ ಚಾನಲ್ ಮೇಲೆ 1000 subscribers ಕಂಪ್ಲೀಟ್ ಆಗುತ್ತೆ, 4000 watch hour ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ಇದು ನಾನು ತುಂಬ ನೋಡಿದ್ದೀನಿ, ತುಂಬ ಅಂದರೆ ತುಂಬ ಚಾನಲ್ಸ್ ಮೇಲೆ ನೋಡಿದ್ದೀನಿ. ಬೇಗ ಕಂಪ್ಲೀಟ್ ಆಗೋ ಹಾಟ್ ಟಾಪಿಕ್ ಅಂದರೆ ಇದೇ ಒಂದು ಅನಿಸುತ್ತೆ. ನಾನು ನೋಡಿದ್ದೀನಿ ತುಂಬ ಟಾಪಿಕ್ಸ್ ಮೇಲೆ ಕೆಲಸ ಮಾಡ್ತಿದ್ದಾರೆ ಜನ, ತುಂಬ ವರ್ಷಗಟ್ಟಲೆ, 5 ತಿಂಗಳು, 10 ತಿಂಗಳು, ವರ್ಷನೋ 2 ವರ್ಷನೋ ಹೀಗೆ ಕೆಲಸ ಮಾಡಿದ್ರು ಇಲ್ಲಿವರೆಗೂ ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ, 1000 subscribers ಕಂಪ್ಲೀಟ್ ಆಗಿಲ್ಲ. ಬಟ್ ಈ ಸೀರಿಯಲ್ ಚಾನಲ್ ಮೇಲೆ ಕೆಲಸ ಮಾಡಿದರೆ ಬೇಗ ಚಾನಲ್ ಮೇಲೆ 1000 subscribers ಕಂಪ್ಲೀಟ್ ಆಗ್ತಿದೆ, 4000 watch hour ಕೂಡ ಕಂಪ್ಲೀಟ್ ಮಾಡ್ತಿದ್ದಾರೆ. ಸೊ ಈ ರೀತಿ ನೀವು ಏನಾದರೂ ಮಾಡಬೇಕು ಅಂದರೆ ಚಾನಲ್ ಮೇಲೆ ಈ ರೀತಿ ಟಾಪಿಕ್ ಮೇಲೆ ಕೆಲಸ ಮಾಡಿ ನೀವು 4000 watch hour, 1000 subscribers ಈಸಿಯಾಗಿ ಕಂಪ್ಲೀಟ್ ಮಾಡ್ಕೋಬೋದು. ಬಟ್ ಇದರಲ್ಲಿ ಒಂದು ಸ್ವಲ್ಪ ರಿಸ್ಕ್ ಇದೆ ಸ್ನೇಹಿತರೆ.
ನಾನು ಇದ್ರ ಬಗ್ಗೆನೂ ಹಿಂದೆ ವಿಡಿಯೋ ಮಾಡಿ ಹೇಳಿದ್ದೀನಿ, ಸೀರಿಯಲ್ ಚಾನಲ್ಸ್ ಡಿಲೀಟ್ ಆಗ್ತಿದೆ ಅಂತ. ಸೊ ನೀವೇನು ಮಾಡಬೇಕು ಅಂದರೆ ನಿಮ್ಮ ಚಾನಲ್ ಮೇಲೆ ಕೆಲಸ ಮಾಡಬೇಕು, ಸೀರಿಯಲ್ಸ್ ಮೇಲೆ ಕೆಲಸ ಮಾಡಿ 1000 subscribers ಕಂಪ್ಲೀಟ್ ಮಾಡ್ಕೊಳ್ಳಿ, 4000 watch hour ಕಂಪ್ಲೀಟ್ ಮಾಡ್ಕೊಂಡು ಚಾನಲ್ ಮಾನಿಟೈಸ್ ಮಾಡಿಕೊಂಡು ಅದರ ಜೊತೆ ನೀವು ನಿಮ್ಮದೇ ಆದಂಥ ಕಂಟೆಂಟನ್ನು ಅಪ್ಲೋಡ್ ಮಾಡ್ತಾ ಹೋಗಿ. ಸೊ ಇದರಿಂದ ಅದರಲ್ಲಿ ಏನಾದರೂ ಒಂದು ವಿಡಿಯೋ ವೈರಲ್ ಆಯಿತು ಅಂದರೆ ನೀವು ದುಡ್ಡು ಕೂಡ ಮಾಡ್ತೀರಾ, ಆಮೇಲೆ ಚಾನಲ್ ಕೂಡ ಸೇಫ್ ಆಗಿರುತ್ತೆ. ಸೊ ಈ ರೀತಿ ನೀವು ಕೆಲಸ ಮಾಡಬೇಕು. ಇದ್ರ ಬಗ್ಗೆ ಡೆಡಿಕೇಟೆಡ್ ಆಗಿ ಡೀಟೇಲ್ಡ್ ಆಗಿ ವಿಡಿಯೋ ಬೇಕು ಅಂದರೆ ನಾನು ಮಾಡಿಕೊಡ್ತೀನಿ. ಅದ್ರ ಮೇಲೆ ನೀವು ಕೆಲಸ ಮಾಡ್ತೀನಿ ಅಂದರೆ ಹೇಳಿ, ಕಮೆಂಟ್ ಹಾಕಿ. ಸೊ ಕಮೆಂಟ್ ಅಟ್ಲೀಸ್ಟ್ 100 ಕಮೆಂಟ್ಸ್ ಬಂತು, 100 ಲೈಕ್ಸ್ ಬಂತು ಅಂದರೆ ನಾನು ಇದ್ರ ಮೇಲೆ ಒಂದು ಡೆಡಿಕೇಟೆಡ್ ವಿಡಿಯೋ ಮಾಡಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದು ಡೀಟೇಲ್ ಆಗಿ ಹೇಳಿ ಕೊಡ್ತೀನಿ. ಸೊ ಇದರಿಂದ ನೀವು ಚಾನಲ್ ಮೇಲೆ 1000 subscribers, 4000 watch hour ಏನು ಕ್ರೈಟೀರಿಯಾ ಇದೆ ಇದನ್ನು ಈಸಿಯಾಗಿ ಕಂಪ್ಲೀಟ್ ಮಾಡ್ಕೋಬೋದು. ಬಟ್ ಸೇಫ್ ಆಗಿ ಕೆಲಸ ಮಾಡಬೇಕು ಅಂದರೆ ಕೆಲವೊಂದಿಷ್ಟು ಟಿಪ್ಸ್ ಫಾಲೋ ಮಾಡ್ತಾ ನಾವು ಕೆಲಸ ಮಾಡಿದರೆ ಮಾತ್ರ ಚಾನಲ್ ಉಳಿಯುತ್ತೆ. ಇಲ್ಲ ಅಂದರೆ ನೀವು ಬರೀ ಈ ಸೀರಿಯಲ್ ಮೇಲೆ ಕೆಲಸ ಮಾಡಿದರೆ ಚಾನಲ್ ಡಿಮಾನಿಟೈಸ್ ಆಗುತ್ತೆ, ಇಲ್ಲ ಚಾನಲ್ಲೇ ಸಸ್ಪೆಂಡ್ ಆಗುತ್ತೆ. ಈ ರೀತಿ ಆಗ್ತಾ ಇದೆ. ಸೊ ಈ ರೀತಿ ಆಗಬಾರ್ದು ಅಂದರೆ ನಾವು ಬೇರೆ ರೀತಿಯಿಂದ ಯೂಟ್ಯೂಬ್ ಮೇಲೆ ಕೆಲಸ ಮಾಡಬೇಕು. ಬಟ್ 4000 watch hour, 1000 subscribers ಬೇರೆಯವರಿಗೆ ದುಡ್ಡು ಕೊಟ್ಟು ಮಾಡೋದಕ್ಕಿಂತ ಈ ರೀತಿ ನೀವು ಕೆಲಸ ಮಾಡಿದರೆ ಈಸಿಯಾಗಿ ನಿಮ್ಮ ಚಾನಲ್ ಮಾನಿಟೈಸ್ ಆಗುತ್ತೆ, ಆಮೇಲೆ ಕ್ರೈಟೀರಿಯಾ ಕಂಪ್ಲೀಟ್ ಕೂಡ ಆಗುತ್ತೆ, ಎಲ್ಲಾನು ಸರಿ ಹೋಗುತ್ತೆ. ಸೊ ಈ ರೀತಿ ಏನಾದರೂ ಮಾಡ್ಲಿಕ್ಕೆ ಆಗ್ತಿತ್ತು ಅಂದರೆ ನೋಡಿ, ಈ ರೀತಿ ಸುಮಾರು ಚಾನೆಲ್ಸ್ ನಾನು ಮಾನಿಟೈಸ್ ಮಾಡಿ ಕೊಟ್ಟಿದ್ದೀನಿ ಸ್ನೇಹಿತರೆ, ಸುಮಾರು ಚಾನೆಲ್ಸ್. ಇನ್ನು ಚಾನಲ್ ಸೀರಿಯಲ್ ಚಾನಲ್ ನೀವು ಮಾಡಿದ ಮೇಲೆ ಅದು ಮಾನಿಟೈಸ್ ಆಗಲ್ಲ. ಫಸ್ಟ್ ಟೈಮ್ ನೀವು ಈಗ ಚಾನಲ್ ಸ್ಟಾರ್ಟ್ ಮಾಡಿದ್ದೀರಾ, ಚಾನಲ್ ಮೇಲೆ ಸೀರಿಯಲ್ಸ್ ಬಗ್ಗೆ ಮಾಹಿತಿ ಕೊಟ್ಟು ವಿಡಿಯೋ ಹಾಕ್ತಾ ಇದ್ದೀರಾ, ವಿಡಿಯೋಸ್ ಎಲ್ಲ ಮಾಡಿ ಹಾಕ್ತಾ ಇದ್ದೀರಾ, ತುಂಬ ವಿಡಿಯೋಸ್ ಎಲ್ಲ ಹಾಕಿದ್ದೀರಾ, 1000 subscribers ಕಂಪ್ಲೀಟ್ ಆಯಿತು, ಆಮೇಲೆ 4000 ವಾಚ್ ಅವರು ಕಂಪ್ಲೀಟ್ ಆಯಿತು. ಈಗ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋ ಆಪ್ಷನ್ ಬಂತು. ಸೊ ಮಾನಿಟೈಸೇಷನ್ ಅಪ್ಲೈ ಮಾಡೋ ಆಪ್ಷನ್ ಬಂದಾಗ ನೀವೇನು ಮಾಡ್ತೀರಾ, ಡೈರೆಕ್ಟಾಗಿ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿಬಿಡ್ತೀರಾ. ಅಪ್ಲೈ ಮಾಡಿದ ಮೇಲೆ ಸ್ನೇಹಿತರೆ ರಿಜೆಕ್ಟ್ ಆಗಿ ಬರುತ್ತೆ. ಅಲ್ಲೇನು ಬರುತ್ತೆ ಅಂದರೆ ರೀಯೂಸ್ ಕಂಟೆಂಟ್ ಇಶ್ಯೂ ಬಂದ್ಬಿಡುತ್ತೆ. ಸೊ ತುಂಬ ಜನರಿಗೆ, ಎಲ್ರಿಗೂ ಇದೇ ರೀತಿ ಆಗುತ್ತೆ. ನೀವು ಸೀರಿಯಲ್ಸ್ ಮೇಲೆ ಕೆಲಸ ಮಾಡ್ತಿದ್ದೀರಾ, 4000 watch hour ಕಂಪ್ಲೀಟ್ ಆಯಿತು, 1000 subscribers ಕಂಪ್ಲೀಟ್ ಆಯಿತು ಅಂತ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ ತಕ್ಷಣ ರೀಯೂಸ್ ಕಂಟೆಂಟ್ ಇಶ್ಯೂ ಬಂದ್ಬಿಡುತ್ತೆ. ಸೊ ಅಲ್ಲಿ ನೀವು ರೀಯೂಸ್ ಕಂಟೆಂಟ್ ಬಂದಿದೆ ಅಂತ ಹೇಳಿ ಪ್ರಾಬ್ಲಮ್ ಬಂತು ಅಂತ ಅಂದ್ಕೊಂಡು ಆ ಚಾನಲ್ ಅಲ್ಲೇ ಬಿಟ್ಬಿಡ್ತೀರಾ, ಇನ್ನೊಂದು ಚಾನಲ್ ಮಾಡ್ತೀರಾ. ಸೊ ಇನ್ನೊಂದು ಚಾನಲ್ ಮಾಡಿದ ಮೇಲೂ ಅದೇ ರೀತಿ ರೀಯೂಸ್ ಕಂಟೆಂಟ್ ಇಶ್ಯೂನೇ ಬರುತ್ತೆ. ನೀವು ಯಾವುದೇ ರೀತಿಯಿಂದ ಕ್ಲಿಪ್ಸ್ ಬಳಸಿಲ್ಲ, ಏನು ಕೂಡ ನೀವು ಯೂಸ್ ಮಾಡಿಲ್ಲ, ಬರೀ ಅದರಲ್ಲಿ ಕೆಲವೊಂದಿಷ್ಟು ಇಮೇಜಸ್ ಅನ್ನ ಯೂಸ್ ಮಾಡಿದ್ದೀರಾ, ಮತ್ತೆ ನೀವು ವಾಯ್ಸ್ ಓವರ್ ಮಾಡಿ ಹಾಕಿದ್ರು ಕೂಡ ನಿಮಗೆ ರೀಯೂಸ್ ಕಂಟೆಂಟ್ ಇಶ್ಯೂ ಬರ್ತಾ ಇದೆ. ಸೊ ನೋಡಿ ಸ್ನೇಹಿತರೆ, ಇದು ಸಾಮಾನ್ಯವಾಗಿ ಎಲ್ಲರ ಚಾನಲ್ ಮೇಲೆ, ಯಾರು ಸೀರಿಯಲ್ ಚಾನಲ್ ಮಾಡಿ ಕೆಲಸ ಮಾಡ್ತೀರಾ ಎಲ್ಲರ ಚಾನಲ್ ಮೇಲೆ ಇದು ಇಶ್ಯೂ ಬಂದೇ ಬರುತ್ತೆ.
ಯಾಕೆ ಈ ರೀತಿ ಬರುತ್ತೆ ಅಂದ್ರೆ, ನೀವು ಇಮೇಜಸ್ ಏನು ಯೂಸ್ ಮಾಡಿರ್ತೀರಾ, ಸೇಮ್ ಇಮೇಜಸ್ ಜೊತೆ ತುಂಬಾ ಜನ ವಿಡಿಯೋಸ್ ಮಾಡಿ ಹಾಕಿರ್ತೀರಾ. ಸೊ ಸಿಮಿಲರ್ ಕಂಟೆಂಟ್ ಇರೋದ್ರಿಂದ ಅದು ರೀಯೂಸ್ ಕಂಟೆಂಟ್ ಅಂತ ಅಲ್ಲಿ ತೋರಿಸುತ್ತೆ. ಸೊ ಹಾಗಾಗಿ ರೀಯೂಸ್ ಕಂಟೆಂಟ್ ಬರುತ್ತೆ. ರೀಯೂಸ್ ಕಂಟೆಂಟ್ ಬಂದ್ಮೇಲೆ ಒಂದು ಅಪೀಲ್ ವಿಡಿಯೋ ಮಾಡಿ ಹಾಕಿದ್ರೆ ನಿಮ್ಮ ಚಾನಲ್ ರೀಮಾನಿಟೈಸ್ ಆಗುತ್ತೆ, ಮಾನಿಟೈಸ್ ಆಗಿ ಬರುತ್ತೆ ಸ್ನೇಹಿತರೆ. ರೀಯೂಸ್ ಕಂಟೆಂಟ್ ಏನು ಬಂದಿದೆ ಅದು ಹೋಗಿ ನಿಮ್ಮ ಚಾನಲ್ ಮಾನಿಟೈಸ್ ಆಗುತ್ತೆ ಸ್ನೇಹಿತರೆ. ಇದು ತುಂಬಾ ಜನರಿಗೆ ಗೊತ್ತಿಲ್ಲ. ಹಾಗಾಗಿ ಏನ್ ಮಾಡ್ತೀರಾ, ಚಾನಲ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ಮೇಲೆ ರೀಯೂಸ್ ಕಂಟೆಂಟ್ ಬಂದ್ಮೇಲೆ ಅದನ್ನ ಅಲ್ಲಿಗೆ ಬಿಟ್ಬಿಡ್ತೀರಾ. ಸೊ ಈ ರೀತಿ ಆಗ್ಬಾರ್ದು. ಅಂದ್ರೆ ನೀವೇನ್ ಮಾಡ್ಬೇಕು, ರೀಯೂಸ್ ಕಂಟೆಂಟ್ ಬಂದ್ಮೇಲೆ ಅಪೀಲ್ ಹಾಕಿ, ಯಾವುದೇ ಸಮಸ್ಯೆ ಇಲ್ಲ, ಅಪೀಲ್ ಹಾಕಿ. ಅಪೀಲ್ ಹಾಕೋದು ಹೇಗೆ ಅಂತ ಗೊತ್ತಿಲ್ಲ ಅಂದ್ರೆ ನಾನು ವಿಡಿಯೋ ಮಾಡಿ ಚಾನಲ್ ಮೇಲೆ ಹಾಕಿದ್ದೀನಿ ಹೇಗೆ ನಾವು ಅಪೀಲ್ ಮಾಡಬೇಕು ಅಂತ. ಅದಾಗಿ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂದ್ರೆ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿ, ಅಪೀಲ್ ವಿಡಿಯೋ ಹೇಗೆ ಮಾಡೋದು ಅನ್ನೋದು ಸ್ಕ್ರಿಪ್ಟ್ ಬರೆದು ನಿಮ್ಗೆ ಏನೇನು ಮಾಡಬೇಕು ಎಲ್ಲ ಹೇಳಿಕೊಡ್ತೀನಿ. ಅದಕ್ಕಾಗಿ ನಾನು ಚಾರ್ಜ್ ಮಾಡ್ತಿದ್ದೀನಿ. ಚಾರ್ಜ್ ಕೊಟ್ಟರೆ ನಾನು ಅದನ್ನು ಸರಿ ಮಾಡಿ ನಿಮಗೆ ಸ್ಕ್ರಿಪ್ಟ್ ಬರೆದು ಯಾವ ರೀತಿ ಮಾಡಬೇಕು, ವಿಡಿಯೋ ಹೇಗೆ ಮಾಡೋದು ಎಲ್ಲನೂ ಡೀಟೇಲ್ ಆಗಿ ಹೇಳ್ಕೊಟ್ಟು ನಿಮಗೆ ಅದರ ಬಗ್ಗೆ ಮಾಹಿತಿ ಕೊಡ್ತೀನಿ. ಆಮೇಲೆ ಮಾನಿಟೈಸ್ ಆಗೋ ರೀತಿ ಮಾಡಿ ಕೊಡ್ತೀನಿ. ಸೊ ಆಗ ನೀವು ಮಾನಿಟೈಸ್ ಮಾಡಿಕೊಂಡು ಕೆಲಸ ಮಾಡ್ಕೋಬೋದು. ಸೊ ಈ ರೀತಿ ಇದೆ. ರೀಯೂಸ್ ಕಂಟೆಂಟ್ ಬಂದ ಮೇಲೆ ನೀವು ಬಿಡಬೇಡಿ, ಅದನ್ನ ಅಪೀಲ್ ಹಾಕಿ. ಅಪೀಲ್ ಹಾಕಿದರೆ 100% ನಿಮ್ಮ ಚಾನಲ್ ಮಾನಿಟೈಸ್ ಆಗುತ್ತೆ. ನನ್ನ ಹತ್ರ ಈ ರೀತಿ ಸುಮಾರು ಜನ ಕಮೆಂಟ್ ಮಾಡ್ತಿದ್ದಾರೆ, ಕಾಲು ಕೂಡ ಮಾಡ್ತಿದ್ದಾರೆ. ಸರ್, ನಾನು ಈ ರೀತಿ ಚಾನಲ್ ಮೇಲೆ ಕೆಲಸ ಮಾಡ್ತಿದ್ದೆ, ರೀಯೂಸ್ ಕಂಟೆಂಟ್ ಬಂತು, ಆಗ ನಾನು ಚಾನಲ್ ಬಿಟ್ಟೆ, ಈಗ ಹೊಸ ಚಾನಲ್ ಮಾಡಿದೆ, ಅದು ಮಾಡಿದ್ರು ಇದೇ ರೀತಿ ಪ್ರಾಬ್ಲಮ್ ಬರ್ತಿದೆ, ಏನು ಮಾಡೋದು ಅಂತ ಕೇಳ್ತಿದ್ದಾರೆ. ಸೊ ಪ್ರಾಬ್ಲಮ್ ಏನೂ ಇಲ್ಲ, ಸಿಮಿಲರ್ ಕಂಟೆಂಟ್ ಕಾಣೋದ್ರಿಂದ ಯೂಟ್ಯೂಬ್ ರೀಯೂಸ್ ಕಂಟೆಂಟ್ ಅಂತ ಕೊಡುತ್ತೆ. ಯೂಟ್ಯೂಬ್ ಅಲ್ಲಿ ತಾನ್ ಚೆಕ್ ಮಾಡಲ್ಲ, ಅಲ್ಲಿ ಯಾರು ಮನುಷ್ಯರಿಲ್ಲ, ಆ AI ನಿಂದ ಅಲ್ಲಿ ಅದನ್ನ ರೋಬೋಟ್ ನಿಂದ ಚೆಕ್ ಮಾಡಿಸ್ತಾರೆ. ಸೊ ಅದರಿಂದ ಏನಾಗುತ್ತೆ ಅಂದ್ರೆ ಸಿಮಿಲರ್ ಫೋಟೋಸ್ ಮ್ಯಾಚ್ ಆಗಿ ನಿಮಗೆ ರೀಯೂಸ್ ಕಂಟೆಂಟ್ ಬರುತ್ತೆ. ಹಾಗಾಗಿ ಅದರಿಂದ ಏನು ತೊಂದರೆ ಇಲ್ಲ. ನೀವು ಅಪೀಲ್ ಹಾಕಿದ್ರೆ ಚಾನಲ್ ಮಾನಿಟೈಸ್ ಆಗೇ ಬರುತ್ತೆ, 100% ಆಗಿ ಬರುತ್ತೆ. ಸೊ ಅದು ನಾನು ಅಪೀಲ್ ವಿಡಿಯೋ ಮಾಡಿ ಹಾಕಿದ್ದೆ ಸ್ನೇಹಿತರೆ. ಒಬ್ಬ ಚಾನಲ್ ಇದೆ, ನಾನು ಇಲ್ಲಿ ತೋರಿಸ್ತೀನಿ. ನಾನು ಅವ್ರ ಚಾನಲ್ ಕೂಡ ಅವರು ಸೀರಿಯಲ್ ಚಾನಲ್ ಮೇಲೆ ಕೆಲಸ ಮಾಡಿದ್ರು. ಸೊ ಸೀರಿಯಲ್ ಚಾನಲ್ ಮೇಲೆ ಕೆಲಸ ಮಾಡಿ ಈಗ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದಾಗ ಅವರಿಗೆ ರೀಯೂಸ್ ಕಂಟೆಂಟ್ ಬಂದಿತ್ತು. ಸೊ ರೀಯೂಸ್ ಕಂಟೆಂಟ್ ಬಂದಾಗ ನಾನು ಚೆಕ್ ಮಾಡಿದೆ, ಇದರಲ್ಲಿ ಏನು ಸಮಸ್ಯೆ ಇಲ್ಲ, ನೀವು ಅಪೀಲ್ ಹಾಕಿದ್ರೆ ಖಂಡಿತ ಚಾನಲ್ ಮಾನಿಟೈಸ್ ಆಗುತ್ತೆ ಅಂತ ಹೇಳಿದ್ದೆ. ಸೊ ಅದು ಈಗ ನಾನು ಮಾಡಿದ್ದೀನಿ, ಅದು ತೋರಿಸ್ಕೊಡ್ತೀನಿ. ಸೊ ಈ ರೀತಿ ನೀವು ನಿಮ್ಮ ಚಾನಲ್ ಮೇಲೆ 1000 subscribers, 4000 watch hour ಈಸಿಯಾಗಿ ಕಂಪ್ಲೀಟ್ ಮಾಡಬಹುದು. ಯಾರಿಗೂ 1 ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನೀವು ಪ್ಲೇ ಲಿಸ್ಟ್ ಆನ್ ಮಾಡಿಡೋದು, ಲೈವ್ ಮಾಡೋದು, ಇದೆಲ್ಲ ಮಾಡೋದು ಬೇಕಾಗೇ ಇಲ್ಲ. ನೀವು ಮಾಡಬೇಕಾಗಿರೋದೇನು, ಸೀರಿಯಲ್ಸ್ ಮೇಲೆ ಕೆಲಸ ಮಾಡಿ. ಸೀರಿಯಲ್ಸ್ ಕೆಲಸ ಮಾಡೋದು ಹೇಗೆ ಅಂತ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಕೆಲವೊಂದಿಷ್ಟು ನಾನು ನನ್ನ ಚಾನಲ್ ಮೇಲೆ ವಿಡಿಯೋ ಮಾಡಿ ಹಾಕಿದ್ದೀನಿ. ಅವ್ರ ಚಾನಲ್ ವಿಸಿಟ್ ಮಾಡಿ ನೋಡಿ ನೀವು ಯಾವ ರೀತಿ ಮಾಡೋದು. ಅಲ್ಲಿ ಏನೂ ಇರಲ್ಲ ಸ್ನೇಹಿತರೆ, ಜಸ್ಟ್ ನೀವು ಸ್ಟೋರಿ ನೋಡಿ. ಈ ಇರೋ ಸ್ಟೋರಿನ ನಿಮ್ಮ ಪ್ರಕಾರ ನೀವು ಅದನ್ನ ಎಡಿಟ್ ಮಾಡಿ ಹೇಳಿ, ಬಾಯಿ ಮಾತಲ್ಲೇ ಹೇಳಬೇಕು. ಅಲ್ಲಿ ಇಮೇಜಸ್ ಅನ್ನ ಯೂಸ್ ಮಾಡಿ. ಇಮೇಜಸ್ ಅನ್ನ ನೀವು ಗೂಗಲ್ ಇಂದ ಅಥವಾ ಬೇರೆ ಯಾವ್ದಾದ್ರು ಪ್ಲಾಟ್ಫಾರ್ಮ್ ಇತ್ತು ಅಂದ್ರೆ ಇಲ್ಲಿ ಕ್ಲಿಯರ್ ಆಗಿ ಹೇಳಿಕ್ಕಾಗಲ್ಲ. ಸೊ ಅಲ್ಲಿಂದ ನೀವು ಡೌನ್ಲೋಡ್ ಮಾಡಿಕೊಂಡು ಅಥವಾ ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ಅದನ್ನ ಎಡಿಟ್ ಮಾಡಿ ನಿಮ್ಮ ಪ್ರಕಾರ ಒಂದು ಸ್ವಲ್ಪ ಎಡಿಟಿಂಗ್ ನಲ್ಲಿ ನಿಮ್ಮ ಸ್ಕಿಲ್ ತೋರಿಸಿ, ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ, ಸ್ವಲ್ಪ ಎಫೆಕ್ಟ್ಸ್ ಹಾಕಿ, ಟ್ರಾನ್ಸಿಷನ್ಸ್ ಬಳಸಿ, ಅಲ್ಲಿ ಏನಾದರೂ ಒಂದು ಸ್ವಲ್ಪ ಮಾಹಿತಿ ಕೊಡಿ. ಈ ರೀತಿ ಮಾಡಿ ನಿಮ್ಮ ವಾಯ್ಸಲ್ಲಿ, ನಿಮ್ಮ ಧ್ವನಿಯಲ್ಲಿ ಅಲ್ಲಿ ಸ್ಟೋರಿನ ಹೇಳಿ, ಬ್ಯಾಕ್ಗ್ರೌಂಡ್ ಅಲ್ಲಿ ಸ್ಟೋರಿ ಹೇಳ್ತಾ ಇಮೇಜಸ್ ತೋರಿಸಿ ನಿಮ್ಮ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಮ ಚಾನಲ್ ಮೇಲೆ ವಾಚ್ ಅವರ್ ಬೇಗ ಕಂಪ್ಲೀಟ್ ಆಗುತ್ತೆ, ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಆಮೇಲೆ ನೀವು ಮಾನಿಟೈಸ್ ಕೂಡ ಆಗುತ್ತೆ. ರೀಯೂಸ್ ಕಂಟೆಂಟ್ ಮಾತ್ರ ಬರುತ್ತೆ, ಅದನ್ನ ಅಪೀಲ್ ಹಾಕಿದ್ರೆ ಖಂಡಿತ 100% ನಿಮ್ಮ ಚಾನಲ್ ಮಾನಿಟೈಸ್ ಆಗುತ್ತೆ. ಈ ರೀತಿ ನೀವು ಚಾನಲ್ ಮೇಲೆ ಕೆಲಸ ಮಾಡಿ ಸ್ನೇಹಿತರೆ. ಯಾರಿಗೂ 1 ರೂಪಾಯಿ ಕೂಡ ದುಡ್ಡು ಕೊಡೋದು ಬೇಕಾಗಿಲ್ಲ. ಸುಮಾರು ಜನ ಹೇಳ್ತಾರೆ ಈ ರೀತಿ ಮಾಡಿ, ಈ ರೀತಿ ಮಾಡಿ, ಇದು ಮಾಡಿ, ಅದು ಮಾಡಿ ಅಂತ ಹೇಳ್ತಾರೆ. ಪ್ಲೇ ಲಿಸ್ಟ್ ಆನ್ ಮಾಡಿ ಇಡೋದು, ಅವ್ರಿಗೆ ಹೇಳೋದು, ಇದು ಮಾಡಿ ಅದು ಮಾಡಿ ಅಂತ ಹೇಳ್ತಾರೆ. ಬಟ್ ಇದು ಡಿಸೆಪ್ಟಿವ್ ಕಂಟೆಂಟ್ ಇಶ್ಯೂ ಬಂದ್ಬಿಡುತ್ತೆ. ಸೊ the deceptive content ಬಂತು ಅಂದ್ರೆ ಚಾನಲ್ ಮಾನಿಟೈಸ್ ಆಗಲ್ಲ. ಸೊ ಇದು ಪ್ರಾಬ್ಲಮ್, ದೊಡ್ಡ ಪ್ರಾಬ್ಲಮ್ ಆಗುತ್ತೆ ನಿಮಗೆ. ದುಡ್ಡು ಕೊಟ್ಟು ಕೂಡ ಡಿಸೆಪ್ಟಿವ್ ಕಂಟೆಂಟ್ ಪ್ರಾಬ್ಲಮ್ ಬರ್ತಿದೆ ಸ್ನೇಹಿತರೆ. ಸೊ ದುಡ್ಡು ಕೊಟ್ಟು ಈ ರೀತಿ ಸಮಸ್ಯೆ ತಂದ್ಕೋಬೇಡಿ. ಡೈರೆಕ್ಟ್ ಆಗಿ ನೀವೇನ್ ಮಾಡಿ, ಸೀರಿಯಲ್ ಚಾನಲ್ ಕ್ರಿಯೇಟ್ ಮಾಡಿ. ಆಮೇಲೆ ಬೇಕು ಅಂದ್ರೆ ಟಾಪಿಕ್ ಚೇಂಜ್ ಮಾಡ್ಕೋಬಹುದು, ಹೆಸರು ಚೇಂಜ್ ಮಾಡಿ, ನಿಮ್ಮ ಚಾನಲ್ ಟಾಪಿಕ್ ಚೇಂಜ್ ಮಾಡಿ, ಆಮೇಲೆ ಚೇಂಜ್ ಮಾಡಿ ನೀವು ನಿಮ್ಮ ಕೆಲಸನ ಮುಂದುವರ್ಸ್ಕೊಂಡು ಹೋಗ್ಬೋದು. ಕಂಟಿನ್ಯೂ ಆಗಿ ಸೀರಿಯಲ್ಸ್ ಮೇಲೆ ಕೆಲಸ ಮಾಡಿದ್ರು ಕೂಡ ನಿಮ್ಗೆ ಸಮಸ್ಯೆ ಆಗುತ್ತೆ. ಹಾಗಾಗಿ ಅದನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ, ನಿಲ್ಲಿಸಿ ಅದನ್ನ. ಸೀರಿಯಲ್ಸ್ ಮೇಲೆ ಕೆಲಸ ಮಾಡೋದನ್ನ ನಿಲ್ಲಿಸ್ಬಿಟ್ಟು ಚಾನಲ್ ಮೇಲೆ ಬೇರೆ ಟಾಪಿಕ್ ಮೇಲೆ ಕೆಲಸ ಮಾಡಿ. ಏನು ಸಿನಿಮಾ ಬಗ್ಗೆ ರಿವ್ಯೂ ಕೊಡಿ, ಸಿನಿಮಾ ಸಂಬಂಧಪಟ್ಟಂಗೆ ಸುಮಾರು ಟಾಪಿಕ್ಸ್ ಇದೆ, ಅದ್ರ ಮೇಲೆ ಕೆಲಸ ಮಾಡಿ. ಇಲ್ಲಾಂದ್ರೆ ವ್ಲಾಗ್ ಚಾನಲ್ ಮಾಡಿ, ಏನಾದರೂ ಒಂದು ಮಾಡಿ ನಿಮ್ಮ ಕೆಲಸನ ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಬಟ್ ನೀವು ವಿಡಿಯೋ ಹಾಕಲೇಬೇಕು. ವಿಡಿಯೋ ಹಾಕ್ತಾ ನಿಮ್ಮ ಕೆಲಸನ ನೀವು ಮುಂದುವರ್ಸಿದ್ರೆ ಖಂಡಿತ ನಿಮ್ಮ ಚಾನಲ್ ಮೇಲೆ ನೀವು ಅರ್ನಿಂಗ್ ಮಾಡ್ಕೋಬೋದು. ಸೊ ದುಡ್ಡು ಕೊಟ್ಟು 5,000 10,000 ಸುಮಾರು ಜನ ದುಡ್ಡು ಕೊಟ್ಟು ಕೆಲಸ ಮಾಡ್ಕೊಳ್ತಿದ್ದಾರೆ. ಬಟ್ ಅದರಿಂದ ಏನೂ ಬೆನಿಫಿಟ್ ಇಲ್ಲ ಸ್ನೇಹಿತರೆ. ಇಲ್ಲಿ ಜೀರೋ ಇನ್ವೆಸ್ಟ್ಮೆಂಟ್, ಯಾವುದೇ ಅಮೌಂಟ್ ಕೊಡದೆ ನೀವು ನಿಮ್ಮ ಚಾನಲ್ ಮೇಲೆ 1000 subscribers 4000 watch hour complete ಮಾಡ್ಕೋಬಹುದು. ಕೆಲಸ ಮಾತ್ರ ಈ ರೀತಿ ಮಾಡಬೇಕು. ಇನ್ನು ಡೆಡಿಕೇಟೆಡ್ ವಿಡಿಯೋ ಬೇಕು ಸರ್, ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ಕೊಡಿ ಅಂತ ಹೇಳಿದ್ರೆ ನಾನು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಅದನ್ನು ನೋಡ್ಕೊಂಡು ನೀವು ಮಾಡ್ಬೋದು. ಸೊ ಬನ್ನಿ, ಆ ಚಾನಲ್ ಯಾವುದು ಅಂತ ತೋರಿಸ್ಕೊಡ್ತೀನಿ. ಅದೇ ರೀತಿ ನೀವು ಕೆಲಸ ಮಾಡಲಿಕ್ಕೆ ಟ್ರೈ ಮಾಡಿ. ನಾನಿಲ್ಲಿ ನನ್ನ ಹತ್ರ ಬಂದಿರೋ ಒಬ್ಬ ಸಬ್ಸ್ಕ್ರೈಬರ್ಸ್ ಬಗ್ಗೆ ಇಲ್ಲಿ ಚಾನಲ್ ಓಪನ್ ಮಾಡಿ ತೋರಿಸ್ತೀನಿ. ಸೊ ಇಲ್ಲಿ ನಾನು ಫಸ್ಟ್ ಅವರು ಅಪೀಲ್ ಹಾಕಿದ್ದೆ. ಅಪೀಲ್ ಹಾಕಿದ ಮೇಲೆ ಏನು ರಿಪ್ಲೈ ಬಂತು ಅದು ಫಸ್ಟ್ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಇಲ್ಲಿ ನಾನು ಜಿಮೇಲ್ ಓಪನ್ ಮಾಡ್ತೀನಿ. ಜಿಮೇಲಲ್ಲಿ ಆ ಮೇಲ್ ಬಂದಿರೋದನ್ನ ಇಲ್ಲಿ ನಾನು ತೋರಿಸ್ತೀನಿ. ಸೊ ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ನೀವು. ಸೊ ಇಲ್ಲಿ ಮೇಲ್ ನಾನು ಓಪನ್ ಮಾಡ್ತೀನಿ. ಮೇಲ್ ಓಪನ್ ಮಾಡಿದರೆ ಮೇಲಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ ಮೇಲ್ಗಡೆ ನೋಡಿ ಮೇಲ್ ಬಂದಿದೆ. ಸೊ ಇದಕ್ಕಿಂತ ಮುಂಚೆ ಇವರು ಅಪ್ಲೈ ಮಾಡಿದ್ರು. ಇಲ್ಲಿ ನೋಡ್ಬೋದು ಈ ಮೇಲ್ ಬಂದಿದೆ. ಇಲ್ಲಿ Your channel is not approved for YouTube monetization ಅಂತ ಬಂದಿತ್ತು. ಸೊ ಯಾವ ಡೇಟ್ ಇದು? 17ನೇ ತಾರೀಕಿಗೆ ಇಲ್ಲಿ ಬಂದಿದೆ, ಇಲ್ಲಿ ನೋಡ್ಬೋದು ನೀವು, 17th May. So ಅದಾದ್ಮೇಲೆ ನಂತರ ಇಲ್ಲಿ ಬಂದಿದ್ರು. ಅದಾದ್ಮೇಲೆ ಇಲ್ಲಿ ಅಪೀಲ್ ಹಾಕಿದ್ದೀವಿ, ಅಪೀಲ್ ಸಕ್ಸಸ್ ಆಗಿ ಬಂದಿದೆ, ಇಲ್ಲಿ ನೋಡ್ಬೋದು. ಸೊ ಅಪೀಲ್ ಹಾಕಿದ್ರೆ ಖಂಡಿತ ಸಕ್ಸಸ್ ಆಗಿನೇ ಬರುತ್ತೆ ಸ್ನೇಹಿತರೆ, appeal hockey. So we are happy to share that your YouTube Partner Program appeal was successful and your channel can now monetize again ಅಂತ ಬಂದಿದೆ. ಸೊ ಚಾನಲ್ ಹೆಸರು ಲಕ್ಕಿ ಶಾಪ್ 97 ಅಂತ ಈ ಚಾನಲ್ ಹೆಸರಿದೆ. ಸೊ ಇಲ್ಲಿ ನಾನು ಈ ಚಾನಲ್ ಓಪನ್ ಮಾಡ್ತೀನಿ. ಬಹುಶಃ ಇವರು ಚಾನಲ್ ಮಾನಿಟೈಸೇಷನ್ ಆನ್ ಮಾಡ್ಕೊಂಡಿದ್ದಾರೆ, ನಾನು ಮಾಡ್ಕೊಡ್ಬೇಕಂತ ಮಾಡಿದ್ದೆ, ಬಟ್ ಇವ್ರು ಮಾಡ್ಕೊಂಡಿದ್ದಾರೆ ಅನಿಸ್ತದೆ. ಇಲ್ಲಿ ಓಪನ್ ಮಾಡ್ತೀನಿ. ಸೊ ನೋಡೋಣ, ಇಲ್ಲಿ ನೋಡ್ಬೋದು ಕಂಗ್ರ್ಯಾಚುಲೇಷನ್ಸ್ ಅಂತ ಇಲ್ಲಿ ಮೆಸೇಜ್ ಬಂದಿದೆ ಅಂಡ್ ಚಾನಲ್ ಹೆಸರು ನೋಡ್ಬೋದು. ಸೊ ಇಲ್ಲಿ let's go ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಈ ಚಾನಲ್ ಆಲ್ರೆಡಿ ಮಾನಿಟೈಸ್ ಆಗಿದೆ, ಮಾನಿಟೈಸೇಷನ್ ಸೆಟಪ್ ಕೂಡ ಇವ್ರು ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, "Your appeal was successful and channel monetization has been reinstated" ಅಂತ ಬರ್ತಿದೆ. ಸೊ ಈ ರೀತಿ ನೀವು ನಿಮ್ಮ ಚಾನಲ್ ಮೇಲೆ ಕೆಲಸ ಮಾಡಿ ಸ್ನೇಹಿತರೆ. ಇದರಿಂದ ನೀವು ಯಾವುದೇ ರೀತಿಯಿಂದ ದುಡ್ಡು ಕೊಟ್ಟು ಮಾನಿಟೈಸ್ ಮಾಡ್ಕೊಳ್ಳೋದಾಗ್ಲಿ ಅದು ಇದು ಮಾಡೋದು ಬೇಕಾಗಲ್ಲ. ಸೊ ಈ ರೀತಿ ನೀವು ಮಾಡಿದ್ರೆ ನಿಮಗೆ ಈಸಿಯಾಗಿ 4000 watch hour, 1000 subscribers ಸಿಗ್ತಾರೆ, ಚಾನಲ್ ಮಾನಿಟೈಸ್ ಆಗುತ್ತೆ, ದುಡ್ಡು ಕೂಡ ಮಾಡಲಿಕ್ಕೆ ಸ್ಟಾರ್ಟ್ ನೀವು ಮಾಡ್ಬೋದು. ನೋಡಿ, ಒಂದು ಟಾಪಿಕ್ ಸ್ಟಾರ್ಟ್ ಮಾಡಿದ್ದೀರಾ, ಇದ್ರ ಮೇಲೆ ಕೆಲಸ ಮಾಡಿ, ಸ್ವಲ್ಪ ದಿನ ಕೆಲಸ ಮಾಡಿ, ಮಾನಿಟೈಸೇಷನ್ ಆದ್ಮೇಲೆ ನೀವೇನ್ ಮಾಡಿ, ನಿಮ್ಮ ಟಾಪಿಕ್ ಚೇಂಜ್ ಮಾಡಿಕೊಂಡು, ಹೆಸರು ಚೇಂಜ್ ಮಾಡಿಕೊಂಡು ಕೆಲಸ ಮಾಡಿ, ಕಂಟಿನ್ಯೂ ಆಗಿ ನೀವು ಇದ್ರ ಮೇಲೆ ದುಡಿಬಹುದು, ದುಡ್ಡು ಮಾಡ್ಬೋದು ಸ್ನೇಹಿತರೆ. ಸೊ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅನ್ಸುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಂಥದ್ದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ನನ್ನನ್ನು ಕಮೆಂಟ್ ಮಾಡಿ ಹೇಳ್ಬೋದು. ಹಾಗೆ ನೀವು ಈ ರೀತಿ ಕೆಲಸ ಮಾಡಿದ್ದೀರಾ, ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಗಿದೆ ಅಂದರೆ ನೀವು ನನಗೆ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಸ್ವಲ್ಪ ನಾನು ಚಾರ್ಜ್ ಮಾಡ್ತೀನಿ. ವಿದೌಟ್ ನಾನು ಪೇ ಮಾಡದೆ ನೀವು ಏನಾದರೂ ಕೇಳಿದರೆ ನಾನು ಏನೂ ಇನ್ಫಾರ್ಮೇಷನ್ ಕೊಡಲ್ಲ. ದಯವಿಟ್ಟು ಒಂದು ಸ್ವಲ್ಪ ಸಮ್ ಅಮೌಂಟ್ ಚಾರ್ಜ್ ಪೇ ಮಾಡಿ ನನ್ನ ಜೊತೆ ಮಾತಾಡಿಕೊಂಡು ನಿಮ್ಗೇನಾದರೂ ಸಮಸ್ಯೆ ಆಗಿತ್ತು ಅಂದರೆ ಇದರಿಂದ ನೀವು ಸರಿ ಮಾಡ್ಕೋಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಂಥದ್ದು ಯೂಟ್ಯೂಬ್ನ ಉಪಯುಕ್ತ ಮಾಹಿತಿ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ, ನಮಸ್ಕಾರ.